ಈಗ ಲಗ್ನ ಮಾಡ್ಕೊಂಡ ಪೋರಿನ. ಹಾಂ.
ಧಾರವಾಡ ಪೋರಿ ಅದಂತ ಲಗ್ನ ಮಾಡ್ಕೊಳದ ಮೂರು ಮೂರು ತಿಂಗಳಾಯ್ತಂತ ಆಗಿ.
ಕೈ ನಡಲತ್ತ ನಿಂದು.
ನಡಗ್ತಾವೆ ಮತ್ತು ನನಗೆ ಇಂಥದ್ದು ಕೇಳಿದ್ರೆ ನಡಗ್ತಾವ ನನಗೆ. ಈಗ ಆಕಿಗೆ ಎತ್ಕೊಂಡು ಬಂದು ಮಾಡ್ಕೊಂಡಿವಿ.
ಹ್ಞೂ.
ದೊಡ್ಡ ಸಮಸ್ಯೆನೇ ಎದುರು ಹಾಕೊಂಡು ಕುಂತಲ್ಲ ಮತ್ತಿದು. ಏನು ಕಿರಿಕಿರಿ ఏంದಬ್ಬ ಭರಾಟಿ ಚಂದ ಲಗ್ನ ಮಾಡ್ಯಾರ ಅಂತಂದ್ರೆ ಕಿಂತಂದು ಮಾಡ್ಕೊಂಡು ಕುಂತಂದು ಕೋತಿ ಅಂತ. ಈಕಿ ಟಿ ವಿದಾಗೇನಕಿನ ಹಾಳಾಕಿ ಮನ್ಯಾಗ ಅಂಥದ್ದು ಕಿರಿಕಿರಿ ನಡ್ದದ. ಮತ್ತೆ ಇದು ಬೇರೆ ತಂದೆ ಅಂದ್ರೆ ಮತ್ತಿಟ್ಟು ಮತ್ತಿಟ್ಟು ಬೆಂಕಿ ನೋಡಿ ಅಂತಂದ್ರೆ.
ಲೋಕಿ ತೋರಿಸ್ರಿ.
ಹ್ಞೂ, ತೋರಿಸ್ತಾನ ತಗೋ.
ಹಾಂ ಹಾಂ ತೋರ್ಸು. ಕಿ ಹೇಳಿ ಚಲೋ ಇರೋನು ಸಾಹೇಬ.
ಏ ಚಲೋ ಇರ್ತಾವ ಹೋಗು, ಚಲೋ ಇರ್ತದೆ, ಚಲೋ ಇರ್ತೀರ ಏನ್ ಮಾಡ್ತಾರೆ?
ಸಾಹೇಬಡನಕಿ.
ನೀನು ಪಡ ಪಡ ಕೊಡ್ತೇನೆ, ನೀನು ಕಪ್ಪಳದಾಗ ಹಾಕಿದ್ರು.
ಆಯ್ತು ತಗೋ ಚೆನ್ನಾಗಿ, ಆಮೇಲೆ ಹಚ್ತೆ. ಹಾಂ, ಹೆಂಗೆ ಮಾಡ್ಬೇಕೀಗ?
ಹ್ಞೂ, ಹ್ಯಾಂಗೆ ಮಾಡ್ಕೋಬೇಕಂದ್ರೆ ಈಗ ಇದು ಕುನ ಆಯ್ತಂದ್ರೆ ಮತ್ತಿಟ್ಟು ಉರಿತಾರ ನೋಡಿ ಈಗ ಎಲ್ಲರೂ. ಕಿರಿಕಿರಿ. ನೀವೊಂದು ಅಮ್ಮನ ಪೆಂಡಿಂಗ ತಂದು ಕುಂತಿದ್ದಿ. ಇವನು ಶಾಣೆ ಶಾಣೆ ಮಾತಾಡ್ತಾರ ನೀವು. ಯಾಕೆ ಹಿಂಗೆ ಯಾಕೆ ಮಾಡಿದ್ದು ಹುಚ್ಚುಚ್ಚು?
ಇಲ್ಲಿ ಮೇತ್ರಿ ಕೇಳ.
ಹ್ಞೂ, ಬರ್ಯಾಳ ಏ ಸಾಲಿ ಬರ್ದಾಳ ಹೇಳ್ತಾನ.
ಹ್ಞೂ. ನೌಕರಿ ಅದ.
ಏನು ನೌಕರಿ?
ಬ್ಯಾಂಕಿನಾಗ.
ಬ್ಯಾಂಕಿನಾಗ.
ಹ್ಞೂ.
Coffee, tea.
ಬ್ಯಾಂಕಿನಾಗ ಇದ್ರೆ ಅಲ್ಲೇ ಹುಮ್ನಾಬಾದ್ ಹುಮ್ನಾಬಾದ್ ಆ ಕಡೆ ಈ ಕಡೆ ಏನು ಇನ್ನೂ ಬ್ಯಾಡ, ಇನ್ನೂ ಥೋಡೆ ದಿನ ಹೋಗಿ ಕಾಣಿಸ್ತಿದ್ದು. ಇಂಥ ಹೊತ್ತು ಬರ್ತಾ ಹತ್ತು ಹತ್ತ ಇಂಥವು.
We got spirit, yes we do. We got spirit, how about you?
ಅದು ಲೆಕ್ಕ ಹಾಕ್ಲಾರ್ದ ಬೇಡ, ಪೈಲೆ ಹೆಣ್ಮಗಳು ಚಂದಾಗ್ಲಿ. ನಿಮ್ಮ ಮನ್ಯಾಗ ಅಂಥದ್ದು ಕಿರಿಕಿರಿ ನಡ್ದದ. ಮತ್ತೆ ಇದು ಬೇರೆ ತಂದೆ ಅಂದ್ರೆ ಮತ್ತಿಟ್ಟು ಮತ್ತಿಟ್ಟು ಬೆಂಕಿ ನೋಡಿ. ನೀ ಏನು ಕಾಣಿಸಿದ್ದು ನಿಂದ ಏನು ಹೋಗಲ್ಲ ಬಿಡು, ನೀ ಹತ್ತು ತಂದ್ರೆ ಭೀ ನಡೀತದ. ಖರೆ ಅಂದ್ರೆ ಇದು ಮನೆ ಪೈಲೆ ಹೆಣ್ಮಗಳದ್ದು ಸಾಧನ ಆಗಲಿ.
ಹ್ಞೂ.
ಆಕೆ ಹೆಂಗಳ ಪೋರಿ ಹೆಂಗಳ ತೋರ್ಸ್ ನಂಗೆ, ತೋರ್ಸಕಿನ ಫೋಟೋ ತೋರ್ಸ್.
ಹ್ಞೂ.
No comments.
ಈಕಿ ಟಿ ವಿದಾಗೇನಕಿನ ಹಾಳಾಕಿ, ಈಕಿ ಟಿ ವಿದಾಗೇನಕಿನ ಹಾಳಾಕಿ. ಪೋರಿನೇ ಹೆಂಗಳ ಏನು ಅರ್ಶಿಣ ದಾರ ಕಟ್ಟಿದ್ಯಾ?
ಹ್ಞೂ. ಹ್ಞೂ. ಚಲೋಳ.
ఏంದಬ್ಬ ಭರಾಟಿ ಚಂದ ಲಗ್ನ ಮಾಡ್ಯಾರ ಅಂತಂದ್ರೆ ಕಿಂತಂದು ಮಾಡ್ಕೊಂಡು ಕುಂತಂದು ಕೋತಿ ಅಂತ.
ಲಗ್ನ ಫೋಟೋ ಹಾಕ್ಸ್ಕೊಲಿ.
ಹಾಂ,
ಲಗ್ನ ಮಾಡ್ಕೊಂಡೆ ಫೋಟೋ.
ಲಗ್ನ ಕೊರಡದಾಗ ಮಾಡ್ಕೊಂಡಿವಿ.
ಹ್ಞೂ.
ನೋಡ ಮಾಡಿ ಹೆಂಗೆ ಮಾಡ್ಕೊಂಡು ತೋರ್ಸು. ಅಂದ್ರೆ ಟಾಣಿಕ್ ತಂದಿದ್ದ ನೋಡು, ಹಾಕಲ್ಲ ಮಮ್ಮಿ ಟಾಣಿಕ್ ತಂದಿದ್ದೆ ನೋಡು.
ಮಾಡೋದು ಫೋಟೋ ಅವು ಡಿಲೀಟ್ ಆಗ್ಯಾವ.
ಹ್ಞೂ
ಡಿಲೀಟ್ ಆಗ್ಯಾವ. ಯಾರೋ ನೋಡ್ತಾರೆ ಮನೆಗೆ ಡಿಲೀಟ್ ಮಾಡಕ್ಕೆ.
ದೊಡ್ಡ ಸಮಸ್ಯೆನೇ ಎದುರು ಹಾಕೊಂಡು ಕುಂತಲ್ಲ ಮತ್ತಿದು ಏನು ಸುಮ್ಮನೆ ಬತ್ತಿದ್ ಬಿಟ್ಟದ ನನಗೆ.
ಹ್ಞೂ ಹ್ಞೂ
ಹ್ಞೂ
ಲಗ್ನ ಹೆಂಗೆ ಮಾಡ್ಕೋಬೇಕು?
ಹೆಂಗೆ ಮಾಡ್ಕೋತಿ ಮತ್ತೇನು ಮಾಡ್ಕೋತಿ? ಆಯ್ತು, ಮತ್ತೇನು ಮಾಡ್ಕೋತಿ? ತಂದು ಮನೆಗೆ ಇಟ್ಕೊಂಡು ಮತ್ತೇನು ಲಗ್ನ ಹಪ್ಪಿಗಳು ನಿಮ್ಮ ಮನೆಗೆ ಭೀ ನಿಂದ್ರ ಬಿಡ್ಸಲ್ಲ ಅದು ಮುದುಕಿ. ಎಲ್ಲಾರ ಏನು ಆ ಕಡೆ ಈ ಕಡೆ ಅವ್ರು ಎಲ್ಲರೂ ಒಪ್ಪಿಗೆ ಇರ್ದಾರ ಖೈರು ಯಾವುದೇ ಕರೆಲ್ಲ ನಟಿಸ್ತಾನ ನೋಡಿ ಹೋಗಿ ಬಂದು ನೋಡಿ ಮಾಡಿದ್ರೆ ಏನಾರ ಆಯ್ತಿತ್ತು.
ಲಗ್ನ ಮಾಡ್ಕೊಂಡ್ರೆ ಒಬ್ಬಾಕಿ ಆಕಿ ಮನೆಗೆ ಗೊತ್ತಿಲ್ಲ ಯಾರಿಗೆ ಭೀ. ಆಕಿ ನಾ ಆಕಿ ಧಾರವಾಡದ ಇದ್ದು ಗೊತ್ತಿಲ್ಲ ಯಾರಿಗೆ ಭೀ.
ಹ್ಞೂ
ಆಕಿ ಒಬ್ಬಾಕಿ ನಂಬಲ್ಲ ಅಂತ ತಿಳ್ಕೊಂಡ್ರು. ಆಕಿ ಒಬ್ಬಾಕಿ ಎಲ್ಲ ಧಾರವಾಡದಾಗ ಇಟ್ಟಿವಿ ಆಕಿ.
ಈಗ ಆಕಿಗೆ ಎತ್ಕೊಂಡು ಬಂದು ಮಾಡ್ಕೊಂಡಿದ್ವಿ.
ಹ್ಞೂ
ನಿಮ್ಮ ದೋಸ್ತರು ಯಾರು ಬಂದಿರು ಮುಸ್ತಾರಿರಲ್ಲ.
ಮಸ್ತರೇ ಹುಡ್ಕೊಳ. ಬೀದರ್ದ ಒಬ್ಬರು ಬಂದಿರು ಡೆಲ್ವಿನ್ ಅಂತ.
ಹ್ಞೂ
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ.
ಈಗ ಖೂನ ಅಂದ್ರೆ ಅಷ್ಟು ಮಂದಿ ಬೈತಾರೆ ಈಗ. ನಿಮ್ಮ ಅವ್ವ ದವಾಖಾನೆಗೆ ಯಾವಾಗ ನೀ ಲಗ್ನ ಯಾವಾಗ ಮಾಡ್ಕೊಂಡು ಎಲ್ಲ ಮುಷ್ಕಿಲ್ ಅದ ಇದು. ನೋಡ್ರಿ ತಗೋ, ಅಣ್ಣವ್ರಿಗೆ ಅದು ಹೇಳಿ ಏನಾರ ಮಾಡ್ಲಾ ಬರ್ತದೆ ಮತ್ತೆ ಮಾಡ. ಈಗ ಅವ್ರು ಬಂದು ಇನ್ನೊಂದ್ಸರಿ ಏನಾರ ಲಪಡ ಗಿಪಡ ಮಾಡಿದ್ರು ಅಂದ್ರೆ ಹೈರಾಣ ಮತ್ತೆ.
ಆಕಿಂದ ಅಠರ ಅದ, ಆಕಿಂದ ಇಪ್ಪತ್ತು ಅದ.
ಅದ ಏಜ್ ಅಂದ್ರೆ ಏನಾಗಲ್ಲ ಬಿಡು.
ಹ್ಞೂ ಹ್ಞೂ
ನೋಡ್ರಿ ತಗೋ, ಹೆಂಗಾರ ಮಾಡ್ರಿ ತಗೋ, ಪೆಹ್ಲೆ ಐತೆ ಮುಗಿಲ್ ಹೆಣ್ಮಗಳು. ಇಂಥದ್ದು ಮಾಡಿ ನನಗೂ ಪಸಂದಿಲ್ಲ. ಯಾಕಂದ್ರೆ ಮೂರು ಮಂದಿ
ನೌಕರಿ ಅದ ಆಕಿಗೆ, ನೌಕರಿ.
ಏನು ನೌಕರಿ ಅದ?
ಬ್ಯಾಂಕಿನ ನೌಕರಿ, ಮ್ಯಾನೇಜರ್ ಅದ.
ಹ್ಞೂ
ನೀವು ಯೋಚನೆ ಮಾಡ್ತಾ ಇರೋದು ಹಾಗೆ.
ಖರೆ ತಿಳ್ಕೊಂಬಿಟ್ರಿ ಈಗ ನೋಡು. ಲಗ್ನ ಆಗ್ಯದ ಖರೆ ತಿಳ್ಕೊಂಬಿಟ್ರಿ ನೋಡವ. ಆ ಬ್ಯಾಂಕ್ ಮ್ಯಾನೇಜರ್ ಹಳ ಅಂದ್ರೆ ಹ್ಞೂ ಅಂತ ಹೇಳ.
ಹೇಳ ಅಣ್ಣ ಹೇಳ.
ಫೋನ್ ಹಚ್ತದ ಕೈ ನಡಲತ್ತ ನಿಂದ.
ನಡಗ್ತಾವೆ ಮತ್ತು ನನಗೆ ಇಂಥದ್ದು ಕೇಳಿದ್ರೆ ನಡಗ್ತಾವ ನನಗೆ.
ಹಚ್ಚ ಹಚ್ಚ ದೊಡ್ಡಣ್ಣ ಹಚ್ಚ ಮಾತಾಡ.
ಇವಾಗೇನೋ ಏನು ಮಾಡ್ಯಾನಪ್ಪ?
ಹೋಗಿ ಮಾತಾಡ.
ಹಲೋ ಬೇಟ, ಏನು ಡ್ಯೂಟಿಗೆ ಹೋಗಿ ಬೇಟ? ಹಾಂ ಹಲೋ ಕೇಳಂಟಿಲ್ಲ ಬೇಟ.
ಹೊರಗೆ
ಇಲ್ಲೇ ಮನೆಗಿದ್ದ ಬೇಟ.
ಮಾತಾಡ.
ಹಲೋ ಬೇಟ, ಹಲೋ ಬೇಟ. ಹಾಂ ಹಲೋ. ಏನೋ ಲಗ್ನ ಮಾಡ್ಯಾನಂತ ನೋಡಿ ನಿಮ್ಮ ತಮ್ಮ. ಹ್ಞೂ ಯಾರು ಸರಿ ಇಲ್ಲಿ ಇಲ್ಲಿ ಇಲ್ಲ ಬೇಟ. ಧಾರವಾಡ ಪೋರಿ ಅದಂತ ಲಗ್ನ ಮಾಡ್ಕೊಳದ ಮೂರು ಮೂರು ತಿಂಗಳಾಯ್ತಂತ ಆಗಿ.
ಹಾಂ, ಏನಿಲ್ಲ, ಪೋರಿ ಫೋನ್ ಹಚ್ಚದ, ನಾ ಬರ್ತೀನಂತ, ಊರಿಗೆ ಬರ್ತಾವಂತ. ಇಲ್ಲ, ಮಾತಾಡ್ ಕುಡ್ವಲ್ಲತ್ತ ನೋಡು, ಕುಡ್ವಲ್ಲತ್ತ ನೋಡು, ಮಾತಾಡ್.
ಹಲೋ,
ಇದ್ರಾಗ ಯಾಕೆ ತುಂಬ್ಕೊಲತ್ತಿದ್ದಾನೆ?
ಯಾರಿಗೆ ಹಚ್ಲತ್ತದ ನಾವ? ಹೆಂಗ್ ಮಾಡ್ಬೇಕು ಈಗ? ಲಗ್ನ ಮಾಡ್ಕೊಂಡಿದ್ದ ಪೋರಿನ. ಹಾ, ಆಕಿಗೆ ಇಷ್ಟ ಆಯ್ತು, ನಂಗೆ ಇಷ್ಟ ಆಯ್ತು, ಮಾಡ್ಕೊಂಡಿದ್ದೆ. ಧಾರವಾಡ. ಮೂರು ತಿಂಗಳಾಯ್ತು ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದು. ಹಾಂ, ಅದೇ ಅಮ್ಮಗೆ ಹೇಳಿದೆ ಫಸ್ಟ್, ಆಮೇಲೆ ಹಿಂಗೆ. ಆಕಿನ ಮೂವತ್ತೈದು ಅದ, ನಂದು ಇಪ್ಪತ್ತೈದು.
ಅಲ್ಲ ಬಿಟ್ಟ, ಆ ಪೋರಿ ಬಿ ಹತ್ತತ್ತು ಹೇಳತ್ತದ ಬಿಟ್ಟ, ನಾ ಬರ್ತೀನಂತದು. ಯಾಕೆ ನನಗೆ ಚಂದ ಅಲ್ಲತ್ತದ ಬಿಟ್ಟ. ಅತ್ತಿ ನೀವು ಒಪ್ಕೋರಿ, ನಾ ಬರ್ತೀನಿ ನಿಮ್ಮ ಮನೆಗೆ ಅಲ್ಲತ್ತಾಳ.
ನಮ್ಮ ಅಣ್ಣಗೆ ಹೇಳಿದ್ರಿ ಯಾಕ ಅಂತಂದ್ರ ಅವ ಮತ್ತಿಲ್ಲ ಅಂದ್ರೆ ಸುಮ್ಮನೆ ಎಲ್ಲರಿಗೆ ಫೋನ್ ಹಚ್ತಾನ. ನಮ್ಮ ಅಪ್ಪಗಾಗ್ಲಿ, ನಮ್ಮ ಅಣ್ಣಗಾಗ್ಲಿ, ನಮ್ಮ ಮಾಮಗಾಗ್ಲಿ ಎಲ್ಲರಿಗೆ ಹೇಳ್ಬಿಟ್ಟನಂದ್ರೆ ಆಯ್ತು, ಮತ್ತೆ ಪುಕಾರ ಆಗ್ಬಿಡ್ತದೆ. ನಾವು ಅವಾಗ ಮತ್ತೆ ಖರೆ ಹೇಳಿದ್ರಿ ಖರೆ, ನಾ ನಿಜ ಹೇಳಿದ್ರು ಖರೆ ತಿಳಿಯಲ್ಲ. ಅದಕ್ಕೆ ಎಷ್ಟು ಸುಳ್ಳು ಮಾಡಿದೆ, ಪ್ರ್ಯಾಂಕ್ ಮಾಡಿದ್ರೆ ತಿಳಿಯಲ್ರಿ ಅವ್ರು. ಅದಕ್ಕೆ ಸುಮ್ಮನೆ ಹೇಳ್ಬಿಟ್ಟು ನಮ್ಮ ದೊಡ್ಡಣ್ಣ, ಇಲ್ಲಾಂದ್ರೆ ನಮ್ಮ ದೊಡ್ಡ ಭಾಳ ಸದಸ್ಯದ ಇವತ್ತ. ಹಲೋ ಅಣ್ಣ, ಹೆಂಗೆ ಮಾಡ್ಬೇಕು? ಆ ಆಕಿ ಬಿ ವಿಡಿಯೋನೇ ಮಾಡ್ತಾಳ. ಹಾ, ನೀನೇ ಮಾಡ್ಕೋತೇನೋ ನೀನೋ ಒಂದು, ನೀನೇ ಮಾಡ್ಕೋತೇನೋ ಏನೋ ಒಂದು. ಹಾಂ, ಹಲೋ ಮಾತಾಡ
ಏ ಹೋಗ, ನಾ ಮಾತಾಡಲ್ಲ. ನೀನು ಸುಳ್ಳು ಶಾಸ್ತ್ರ ಬೈಲತ್ತಾನಿಲ್ಲ ಅಣ್ಣ, ನಾ ಮಾತಾಡಲ್ಲಪ್ಪ.
ಮಾತಾಡಿ ಹೇಳು,
ಹ್ಞೂ, ಯಾಕೆ ಮಾಡ್ಲತ್ತೀರಿ ನಮ್ಮ ಸರಿ?
ಸಾಯ್ತಾಳಂತಕಿ ಮಾತಾಡು.
ಹಾಂ, ಸೋ ಹಾಗ ನೀನು
ಏ ಮಾತಾಡೆ ಅತ್ತಿ ಸಂಗಟ.
ಅಯ್ಯ ನಿನ್ನ ಅತ್ತಿನ ಕತ್ತಿ.
ಏನಾಗ್ಬೇಕು ಆಕಿಗೆ?
ಏ ಹೋಗಿ, ಏನೋ ಆಗಲ್ಲ. ಆಕಿ ಆಕಿ ನೀವು ಆ ಕಡೆ ಹೋಗ್ರಿ ಬರು.
ಹೆಂಗೆ ಮೇಡಮ್ ಆಕಿ ಪಾಪ ಮನ್ಸಿಗೆ ಹಚ್ಕೋತಾಳ ಮಾತು, ಮನ್ಸಿಗೆ ಹಚ್ಕೋತಾಳ ಆಕಿ.
ಏ ಮನ್ಸಿಗೆ ಏ ಹೋಗ. ಈಗ ಅಣ್ಣ ಕೊಡು ಆಕೆ, ಅಣ್ಣ ಸರಿ ಮಾತಾಡೋಣ ಆಕಿ.
ಅಣ್ಣನ್ ಸರಿ.
ಹಾಂ, ಚಂದ ಜಾಡಿಸ್ತಾನೆ, ಹಿಡಿದು ಕೇಸಿ ಜಾಡ್ಸ್ಕೊತಾವ ಧೂಳಿ.
ಹಾಂ,
ಆಕೆ ನಗರತ್ತಾಳ ನೋಡು.
ನಗ್ತಾ ಮತ್ತೆ ನಿನ್ ಮಾತು ಕೇಳಿ ಧೂಳು ಜಾಡಿಸ್ತೆ, ಅಲ್ಲಿ ಜಾಡಿಸ್ತೆ ಮತ್ತೆ ನಗಲ್ಲ ಪಾಪ ಆಕಿ. ಆಕಿ ಬಿ ಹೆಣ್ಣು ಗಂಡ್ಸ್ ಮಗ, ಆಕಿ ಬಿ ಮನುಷ್ಯನೇ ಹೇಳಲ್ಲ.
ಹಾಂ, ಏನು ನಾಟಕ ನಡ್ತೀರಿ, ಇಡೇ ಮಾಡ್ಕೊಳಕ್ ಈಟೆಲ್ಲ ಮಾಡ್ಲತ್ತೀರ ಆಟ ಹೋಗಲು.
ವಿಡಿಯೋ ಇಲ್ಲೇ ಅಮ್ಮ ಖರೆ ಬಿ ನಾ.
ಏ ಹಾಗ.
ನಮ್ ದೊಡ್ಡವರು ಒಪ್ಕೊಂಡಿಲ್ಲ ಯಾವ ಲಗ್ನ ಮಾಡ್ಕೊಂತ. ಅವನು ನಾನ್ ನಮ್ ದೊಡ್ಡವ ಒಪ್ಸೋದು ಈಟ್ ಈಸಿ ಇದೆ ಅಂತಾರ, ಕರೆ ಕರೆ ಲಗ್ನ ಮಾಡ್ಕೋತಿದ್ಯಲ್ಲ. ಈಟ್ ಈಸಿ ನೀವು ಒಪ್ಸೋದು.
ನಾವ್ ಒಪ್ಸಿಲ್ಲಪ್ಪ, ನಾ ನಾ ಒಪ್ಪಲ್ಲ ಅಂತ ಅಂದಿಲ್ಲ ನಾ ಪೈಲೆ.
ಒಂದ್ ಮೂರ್ ತಿಂಗಳ ನಿಂದ್ರ ಅಂದ್ರೆ ಒಪ್ದಂಗಿಲ್ಲ ಮತ್ತೆ.
ನಾನ್ ನಾನ್ ನಿನಗೆ ಹೇಳತ್ತಿದ್ದೇನ, ಮತ್ ನೀ ಕರೆನ ಯಾರಿಗ್ ಗೊತ್ತ, ಮತ್ ಈಗಿನ ಪರ್ಗೊಂಡ್ ಮಾಡ್ಲತ್ತದ ಇಲ್ಲ ನಾಟಕ.
ಹ್ಮ್
ನಿಂದೇನ್ ತಿರುಗ್ತೀನಿ ಆ ಕಡೆ ಈ ಕಡೆ, ನಿಂದೇನ್ ಹೇಳಕ್ ಬರ್ತದ? ನಿಂದೇನ್ ಹೇಳ ನೀ ಅವರ ಇಲ್ಲ ಮಂದ್ ನಂಗೆ ಗೊತ್ತೇ ಅದ.
ಅಂದ್ರ ಹ್ಮ್
ಇದು ಯಾಕೆ ಹಿಂಗ್ ಮಾಡ್ತಂತ ನಾ ಬಿ ಪರೇಶಾನಿ ಆಗಿದೆ. ಅದಕ್ಕೆ ಅಣ್ಣಾಗ ಹಚ್ಚಪ್ಪ ಫೋನು ಅಂದನ.
ಹಾ
ಯಾಕೆ ನಿಂದು ಹುಳಿ ಜಾಡದನ? ಹಾಂ, ಏ ಹೋಗು, ನಾ ಮಾತಾಡಲ್ಲ, ಸುಮ್ಮನೆ ಮಾಡಿದ ಅಂತ.
ಮಾತಾಡ ಮಾತಾಡಿ ಸುಮ್ಮನೆ ದೋಸ್ತಿ ಹೇಳಾಕಿ ಸುಮ್ಮನೆ ಮಾಡಿ ಸುಮ್ಮನೆ ಮಾಡಿದೆ. ಹಲೋ,
ಹಲೋ,
ಇಲ್ಲಿಲ್ಲ. ಹಲೋ,
ಹಲೋ
ಹಾ ಹಲೋ,
ಯಾರು
ಕೊಡ್ರಿ.
ಹಾ ಮಾತಾಡ್ರಿ ಜರ, ಮಾತಾಡಿ ಮಾತಾಡ್ರಿ.
ಯಾರು? ಏ ಯಾರ ಗಂಡ್ಸ್ ಮಕ್ಳು ಯಾರ?
ಗಂಡ್ಸ್ ಮಕ್ಳು ಅವ್ರ ಅವ್ರ ಪಪ್ಪ ಇದ್ದ ಅವ್ರ ಯಾರ ದೋಸ್ತರು ಇದ್ದಿರ್ಬೇಕು.
ಹಲೋ,
ಹಲೋ
ಏನ್ ಹುಚ್ಚು ಮಾಡಿದ್ರ ನನಗ?
ಆಂಟಿ, ಸುಮ್ ಪ್ರ್ಯಾಂಕ್ ಮಾಡತ್ತೀವ್ರಿ.
ಹೆಂಗ
ಹಂಗೆ
ಈಗ ನಮ್ಮ ನಮ್ಮ ಮಗನಿಗೆ ಹಚ್ಚಿದನ, ಹಿಂಗಂತ ಬಿಟ್ಟ ಅಂತಂದ್ರ ಅವ ಇಡೇ ಮಾಡ್ಕೊಲತ್ತಾನೆ ನೋಡವ ಅಂದನ.
ಹಾ. ಇಲ್ಲ, ಎದ್ರ ಬಂದಿದ್ರಿ ಹ್ಯಾಂಗ್ ಮಾಡ್ತಿದ್ರಿ ನೀವು?
ಎದ್ರ ಬಂದ್ರೆ ಏನ್ ಮಾಡ್ತೀಳ ನಾವು?
ಅಯ್ ನಮ್ಗಿಂತವೆಲ್ಲ ಗೊತ್ತಿಲ್ಲ ಅಮ್ಮ ನಮ್ಗ. ಅಯ್ಯೋ ಆ ಕಡೆ ಈ ಕಡೆ ಓಡಾಡ್ಲತ್ತಾನಲ್ಲ ಇವ,
ಹಾ ರೀ.
ತಂದ್ರಿ ತಂದ್ರಿ
ಯಾರಿಗ್ ಗೊತ್ತೇನು ಹೇಳಕ್ ಬರ್ಲ ಅಂತಂದು.
ಆ ಕಡೆ ಈ ಕಡೆ ಓಡಾಡ್ಲದೇನ್ ತಂದ್ರು ತರ್ತೆ ಅಂತ ನಮ್ದು ದೊಡ್ಡ ತಲೆಗದು.
ಹಾ,
ಇಲ್ಲ, ಈಗೇನ್ ಪ ಈಗೇನ್ ಈಗ ನಡ್ದದಲ್ಲಮ್ಮ ಹಂಗೆ. ನಾನೇ ನಾ
ಪಾಪ ಅವ್ರ ಅವ್ರ
ಹಂಗೇನ್ ಮಾಡಲ್ ತಗೋರಿ.
ಹಾ ಹಂಗ ಮಾಡಿದ್ರಿ ಇವ್ನ ಟಪರೇ ಹರಿಸ್ತಾರ ಅವ್ರ ಅಣ್ಣ ತಮ್ಮರ್ಸು. ನೀ ಮತ್ತೆ ಅತ್ತಂಗ ಹಂಗೆ ಹೇಳತ್ತಿದ್ದಿ.
ಕಿಲಾಡಿ ಹೇಳಾಕಿ
ಮತ್ತ ನಮ್ಮ ಮಗಂದೇ ತಪ್ಪಾಗ್ಲಿ ನಿಮ್ದೇ ತಪ್ಪಾಗ್ಲಿ, ಮತ್ತ ನಂಗೆ ಸಿಟ್ಟು ಬಂದ.
ಪಾಪ ಸತ್ತ ಹೋಗಂತ ಹೇಳ್ದ ಪಾಪ ಆಕಿಗೆ ಮತ್ತೆ.
ನೀವು ನಾವು ಅವರು ಕೂಡ ಹೋಗಮರ.
ಗುಣ ಮಾಡ್ರಿ ನೀವು ಬಿ ಮಾ ನೀವು ಬಿ ಕಿಲಾಡಿದ್ರಿ.
ಆಯ್ತ್ ಬಿಡ್ರಿ, ಜಲ್ದಿ ವಿಡಿಯೋ.
ಮತ್ನು ಲಾಸ್ಟಿಗೆ ಸುಮ್ಮನೆ ಖರೆ ಖರೆನ ಲಗ್ನ ಆಗಿದೇವ ಅಂತ ಬಿ ಹೇಳಕ್ ಬರಲ್ಲ ಅವ್ರಿಗೆ.
ಹಾ.
ಸುಮ್ಮನೆ ಮತ್ತೆ ಬಿ ಸುಮ್ಮನೆ ಲಾಸ್ಟಿಗೆ ಸುಮ್ಮನೆ ನಮ್ ದೊಡ್ಡವನ್ ಸಮಾಧಾನ ಸಲಕಿದ್ದು ಲಾಸ್ಟಿಗೆ ಅಂದಿದೆ ಇದು ಸುಮ್ಮನೆ ಸುಮ್ಮನೆ ಹೇಳ್ತೇವೆ. ಸೊ ಗೈಸ್ ಫೈನಲಿ ಇವತ್ತಿನ ಪ್ರ್ಯಾಂಕ್ ಕಂಪ್ಲೀಟ್ ಆಯ್ತು. ನಮ್ಮ ದೊಡ್ಡವಗಾರ ಪೂರಾ ತಬಾ ಮಾಡಿ ಹಾಕಿದ. ಖರೆ ಖರೆ ನಾ ನಿಜ ಹೇಳ್ಬೇಕಂದ್ರೆ ನಮ್ಮ ದೊಡ್ಡವ ಎರಡು ಮೂರು ತಿಂಗಳದ ಕರ್ಕೊಂಡ್ ಬಂದಿದ್ದಂದ್ರೆ ಬಿ ಒಪ್ಪಿಗೆ ಇತ್ತು ರೀ, ನಮ್ಮ ದೊಡ್ಡವ ಕಡೆ ಒಪ್ಪಿಗೆ ಇತ್ತು. ಬಟ್ ನಮ್ಮ ಮನೆಗೂ ಒಪ್ಕೋತಾರ ಹಂಗೆ ಕರ್ಕೊಂಡ್ ಬಂದ ಅಂತಂದ್ರೆ, ಬಟ್ ಕರ್ಕೊಂಬರಲ್ರಿ ನಾ ಹಂಗೆ ಶಾಂತಮಕ್ಕ. ಸೊ ಗೈಸ್ ವಿಡಿಯೋ ಹೆಂಗಿತ್ತು ಹೆಂಗಿಲ್ಲ ಅಂತೇಳಿ ಕೆಲ ಕಮೆಂಟ್ ಮಾಡ್ರಿ. ನಾನು ಅನ್ಸೋ ಮಟ್ಟಿಗೆ ಎಲ್ರಿಗೂ ಇಷ್ಟ ಆಗಿರ್ಬೇಕು. ನಂಗೆ ರಿಯಲ್ ರಿಯಾಕ್ಷನ್ ನಮ್ಮ ದೊಡ್ಡ ಬಂದಿದ್ದು, ರಿಯಲ್ ರಿಯಾಕ್ಷನ್.
ನೋಡು, ಯಾವಾಗಾದ್ರೂ ಮಾಡದೆ.
ಹಾ ಹಾ
ಓಕೆ. ಹಾ, ಮಾಡ್ಕೊಂಬ ಖರ್ಚ ಕಮ್ಮತ್ತಿಗೆ ಮತ್ತೇನ್ ಮಾಡ್ತೀವಿ? ಆಯ್ತು.
ಆಕಿಗೆ ಒಬ್ಬಾಕಿ ಆಕಳ ನೀ ಮಾಡ್ಕೋತೇನ. Guys, bye. If you like my video, please share and subscribe, press the bell icon to see my next video. Next video will be the ಮಕ್ಕಳು ಬಂದ್ರೆ ನಾನು ಚೋತ್ನಿ ಗೈಸ್. ಆಲ್ಮೋಸ್ಟ್ ಅಲ್ಲಿ ಟ್ರೈ ಮಾಡ್ಲತ್ತೀನಿ ರೀ ಒಳ್ಳೆ ಕಂಟೆಂಟ್ ಕೊಡ್ಲಾಕ. ಸೊ ಗೈಸ್ ಈ ರೀತಿ ಗೈಸ್ ಇದು ನಮ್ಮ ಹೊಡಗ ಇದ್ದಳು ಈ ರೀತಿ ರಿಯಾಕ್ಷನ್ ಕೊಟ್ಬಿಡ್ರಿ. ಬಟ್ ನಮ್ಮ ನಮ್ಮ ಮಮ್ಮಿ ಇದ್ದಿಳ ಅಂತಂದ್ರೆ ಅಳ್ತಿಳ್ರಿ ರಿಯಲಿ.